ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು topic K S R T C ಮತ್ತು ರಾಷ್ಟ್ರೀಯ ಮುಖ್ಯಾಂಶಗಳ ಬಗ್ಗೆ ಇರುತ್ತದೆ. K S R T C ಆದಾಯ ಹದಿನೈದು ಪರ್ಸೆಂಟ್ ಏರಿಕೆಯಾಗಿದೆ. ಶಕ್ತಿ ಯೋಜನೆ ಯಶಸ್ಸಿನ ಹಿಂದೆ K S R T C ವರ್ಕರ್ಸ್ನ ಶ್ರಮ ಇದೆ. ಆದರೂ ಕೂಡ ವೇತನ ಏರಿಕೆ ಆಗಿಲ್ಲ. K S R T C salary issue, ಪ್ರಯಾಣಿಕರ ಸಂಖ್ಯೆ ಹೆಚ್ಚಾದರೂ ವೇತನ ಹೆಚ್ಚಳ ಇಲ್ಲ. ಮೂವತ್ತೆಂಟು ತಿಂಗಳ ಬಾಕಿ ಸಂಬಳ ಇನ್ನೂ ಪರಿಹಾರ ನೀಡಿಲ್ಲ ಸರ್ಕಾರ. ನನ್ನ ವಿಡಿಯೋ ಲೈಕ್ ಮಾಡ್ತಾ ಇರಿ. K S R T C salary pending ಇದ್ದರೂ ನಮ್ಮ ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ ಯಶಸ್ವಿಯಾಗಿ ಮತ್ತು ಇವರ ಹಿಂದೆ ಅಸಮಾಧಾನವಿದೆ. N A C commander Ashok Rawat ಪಿಂಚಣಿ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಆದರೆ ಮಾನಸಿಕ್ ಮಾಂಡ್ವಿಯಾ ಮಾನಸಿಕ್ ಮಾಂಡ್ವಿಯಾ ಹಾಗೂ ಶೋಭಾ ಕರಂದ್ಲಾಜೆ ಏಳು ಸಾವಿರದ ಐದುನೂರು ಪೆನ್ಷನ್ ಅಗತ್ಯಕ್ಕಾಗಿ ಹೋರಾಡುತ್ತಿದ್ದಾರೆ. N N A C commander Ashok Rawat ಕನಿಷ್ಠ ಪಿಂಚಣಿ ಏಳು ಸಾವಿರ ಹೋರಾಟ ಬೇಕೇ ಬೇಕೆಂತ ಹೋರಾಟವನ್ನು ಮಾಡುತ್ತಿದ್ದಾರೆ. ಆದರೆ ಇನ್ನೂವರೆಗೆ ಕೇಂದ್ರ ಸರ್ಕಾರ ಒಪ್ಪಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಭಾರೀ ಸ್ಫೋಟ, ಏಳು ಸಾವು. ದಿಲ್ಲಿ ಬ್ಲಾಸ್ಟ್ ಜೊತೆ ಸಂಪರ್ಕವಿದೆ, ತನಿಖೆ ಜಾರಿಯಲ್ಲಿದೆ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಿಹಾರದಲ್ಲಿ ಬಿಜೆಪಿ ವಿಜೃಂಭಿಸಿದೆ, ಆದರೆ ರಾಹುಲ್ ಗಾಂಧಿ ಪ್ರತಿಕ್ರಿಯೆ ಇಲ್ಲ. ಕಾಂಗ್ರೆಸ್ ಸುಲ್ ಸೋಲಿನ ಬಗ್ಗೆ ಮಾತನಾಡಿದುದು ಏನು? ನಿಮ್ಮ ಬ್ಯಾಂಕ್ ಖಾತೆ ಬಗ್ಗೆ ಈಗ ಸುರಕ್ಷಿತ. ಆರ್ ಬಿ ಐ ಸೈಬರ್ ವಂಚಕರಿಗೆ ಶಾಕ್ ಕೊಟ್ಟಿದೆ. ಆರ್ ಬಿ ಐ ನವೀಕರಣಕ್ಕೆ ಮುಂದಾಗಿದೆ. ನಮ್ಮ ಆರೋಗ್ಯಕ್ಕೆ ಜೀರಿಗೆ ಅನ್ನ ಬೆಸ್ಟ್ ಅಂತ ಹೇಳ್ತಾರೆ ಆರೋಗ್ಯ ತಜ್ಞರು. ಅಂಚೆ ಕಚೇರಿಯಲ್ಲಿ ರಿಟೈರ್ಮೆಂಟ್ ಫ್ಯೂಚರ್ ಪ್ಲಾನ್, ಉದ್ಯೋಗಿಗಳ retirement future plan, pension, V P F, post office, M I S, safe plan for K S R T C family also. ನನ್ನ ವಿಡಿಯೋ ನಿಮಗೆ.